ಇದು ಬಿಕ್ಕಿ ಬಿಕ್ಕಿ ಅಳುತ್ತಿರುವಂತಹ ಸಂಗೀತ ಅಂತಲೇ ಹೇಳ್ಬೋದು. ಹೌದು, ತುಂಬಾ ಕಣ್ಣೀರು ಹಾಕಿಕೊಂಡು ಕೇಳ್ಕೊಳ್ತಿದ್ದಾಳೆ ಬಿಗ್ ಬಾಸ್ಗೆ, ದಯವಿಟ್ಟು ಬಿಗ್ ಬಾಸ್ ನನಗೆ ಡೋರ್ ತೆಗೆದುಬಿಡಿ, ನಾನು ಹೋಗ್ತೀನಿ, ನಾನು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋಕ್ಕೆ ಸಾಧ್ಯ ಆಗ್ತಿಲ್ಲ, ಇಷ್ಟು ದಿನ ಹೋರಾಡಿದ್ದೆ ದೊಡ್ಡ ವಿಷಯ ನಂಗಾಗಿದೆ. ಈ ಮನೆಯವರೆಲ್ಲರ ಮೈಂಡಲ್ಲೂ ಕೂಡ ನಾನು ಒಬ್ಬಳು ನೆಗೆಟಿವಿಟಿ ಅನ್ನೋದು ಮೈಂಡಲ್ಲಿ ತುಂಬಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಸರಿ ಇಲ್ಲ ಅನ್ನೋದು ಕೂಡ ಈ ಮನೆಯವರು ಮಾತಾಡ್ತಿದ್ದಾರೆ. ಅದು ಮೈಕಲ್ ಅಂತ ಇವತ್ತು ಮಾತಾಡಿದ ರೀತಿ ಅಂತ ನೋಡಿದ್ರೆ ಎಲ್ಲ ಮನೆಯವರೆಲ್ಲ ಸೇರಿ ಇದು ಹೇಳ್ಕೊಟ್ಟಿರೋ ರೀತಿಯೇ ಕಾಣ್ತಿದೆ. ಆ ಕಾರಣಕ್ಕಾಗಿ ನನಗೆ ಇರೋಕ್ಕೆ ಇಷ್ಟ ಆಗ್ತಿಲ್ಲ. ನಾನು ನೆಗೆಟಿವಿಟಿ ಅಂತ ಮೈಂಡಲ್ಲಿ ತುಂಬಿ ನನಗೆ ಹಿಂಸೆ ಕೊಡ್ತಿದ್ದಾರೆ. ನನಗೆ ಮಾನಸಿಕವಾಗಿ ತುಂಬಾ ಕುಗ್ಸಿದ್ದಾರೆ ಈಗಾಗಲೇ. ಆದ್ದರಿಂದ ನಾನು ಹೊರಗಡೆ ಜನಕ್ಕೆ ನಾನು ಬೇರೆ ಥರ ಕಾಣ್ತಿದ್ದೀನಿ ಅನಿಸುತ್ತೆ. ನನಗೆ ದಯವಿಟ್ಟು ಬಿಟ್ಬಿಡಿ ಬಿಗ್ ಬಾಸ್, ನಾನು ಹೊರಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ಸಂಗೀತ ಬಿಕ್ಕಿ ಬಿಕ್ಕಿ ಬಾತ್ರೂಮ್ನ ಕನ್ಸೆಷನ್ ರೂಮಲ್ಲಿ ಹೋಗಿ ಕೂತ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ನನಗೆ ಇರೋ ಇರೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಇನ್ನೊಂದು ಕಡೆ ಮೈಕಲ್ ಕೂಡ ಅವನ ಒಪಿನಿಯನಲ್ಲಿ ಹೇಳಿದ್ದಾನೆ, ನೀನು ದೊಡ್ಡ ನೆಗೆಟಿವಿಟಿ, ನಿನ್ನಿಂದ ನೀನು ಒಂಥರ ಅನಿಷ್ಟ ಇದ್ದಂಗೆ ಮನೆಗೆ ಅಂತಲೂ ಕೂಡ ಬೈದಿದ್ದಾನೆ. ಈ ಮಾತನ್ನು ಕೇಳಿದಂಥ ಸಂಗೀತ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ. ಆ ಕಾರಣಕ್ಕಾಗಿ ಡೋರ್ ಹತ್ರ ಬಂದು ನಿಂತ್ಕೊಂಡು ದಯವಿಟ್ಟು ಓಪನ್ ಮಾಡಿ ಬಿಗ್ ಬಾಸ್ ಅಂತ ಹೇಳಿ ಬಿಗ್ ಬಾಸ್ ಡೋರನ್ನೇ ಜೋರಾಗಿ ಬಡಿತಾ ಇದ್ದಾಳೆ ಅಂತಲೇ ಹೇಳ್ಬೋದು.